ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಈಗ ಬರ್ತಾ ಇದ್ದಂಥ ಮಾಹಿತಿಯ ಪ್ರಕಾರ ವಿಜಯೇಂದ್ರ ಅವರು ಇನ್ನೂ ಎರಡು ಮೂರು ವರ್ಷಗಳ ಕಾಲ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರಾಗಿರ್ತಾರೆ. ಯಾಕಂದರೆ ಪಕ್ಷದ ಒಳಗೆ ಚುನಾವಣೆ ನಡೆಸಿದರೆ ಮತ್ತು ಆ ಚುನಾವಣೆ ನಂತರ ಅನೇಕ ಗೊಂದಲಗಳು ಹುಟ್ಕೊಳುತ್ತೆ, ಅನೇಕ ಬಣಗಳು ಹುಟ್ಕೊಳುತ್ತೆ. ಈಗಾಗಲೇ ಎರಡು ಬಣ ಇದೆ, ವಿಜೇಂದ್ರ ಅವರ ಒಂದು ಬಣ ಇದೆ, ಮತ್ತೊಂದು ಯತ್ನಾಳ್ ಅವರ ಬಣ ಇದೆ. ಆ ಎರಡು ಬಣಗಳ ನಂತರ ಮತ್ತು ಹಲವಾರು ಬಣಗಳು ಹುಟ್ಕೊಳುತ್ತೆ. ಇದು ಪಕ್ಷದ ಸಂಘಟನೆಗೆ ಮಾರಕ ಎನ್ನುವ ದೃಷ್ಟಿಯಲ್ಲಿ ಈಗ ಪಕ್ಷದ ರಾಜ್ಯದ ಅಧ್ಯಕ್ಷರ ಹುದ್ದೆಗೆ ಹೈಕಮಾಂಡ್ ಚುನಾವಣೆಯನ್ನು ನಿಲ್ಲಿಸಿದ ಜೊತೆಗೆ ಆ ಹಾಲಿ ಅಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರನ್ನು ಇನ್ನೂ ಎರಡು ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿರ್ತಾರೆ ಎನ್ನುವ ಒಂದು ಸಂದೇಶವನ್ನು ಹೈಕಮಾಂಡ್ ರಾಜ್ಯ ಘಟಕಕ್ಕೆ ರವಾನಿಸಿದೆ. ಹಾಗಾದರೆ ಯತ್ನಾಳ್ ಅವರ ಗತಿ ಏನು? ಯತ್ನಾಳ್ ಅವರಿಗೆ ಮುಂದೆ ಏನಾಗುತ್ತೆ? ಯತ್ನಾಳ್ ಅವರ ರಾಜಕೀಯ ನಡೆಯೇನು? ಒಂದು ವೇಳೆ ಅವರು ವಿಜೇಂದ್ರ ಅವರ ಅಧ್ಯಕ್ಷ ಗಾದೆಯನ್ನು ವಿರೋಧ ಮಾಡಿ ಪಕ್ಷದಿಂದ ಹೊರಗೆ ಹೋಗ್ತಾರಾ, ಅಥವಾ ಪಕ್ಷದಲ್ಲಿ ಇದ್ದು ಹೈಕಮಾಂಡ್ ಹೇಳಿದಂತೆ ಒಂದು ಒಳ್ಳೆಯ ಪೋಸ್ಟ್ಗೆ ಅರ್ಹರಾಗ್ತಾರಾ, ಅಥವಾ ಹೈಕಮಾಂಡ್ ಯತ್ನಾಳ್ ಅವರಿಗೆ ಒಂದು ದೊಡ್ಡ ಪೋಸ್ಟ್ ಕೊಡುತ್ತಾ ಎನ್ನುವುದ ಎನ್ನುವ ಲೆಕ್ಕಾಚಾರ ಈಗ ಹರಿದಾಡ್ತಾ ಇದೆ. ಒಂದು ಮೂಲದ ಪ್ರಕಾರ ಆ ಒಂದು ಮೂಲದ ಪ್ರಕಾರ ಯತ್ನಾಳ್ ಅವರು ವಿರೋಧ ಪಕ್ಷದ ವಿರೋಧ ಪಕ್ಷದ ನಾಯಕರಾಗ್ತಾರೆ ಎನ್ನುವ ಆ ಮಾತು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಆ ಆರ್ ಅಶೋಕ್ ಅವರ ಬದಲಾಗಿ ಒಂದೊಳ್ಳೆ ಮಾತಾಡುವ, ಯಾರನ್ನೂ ಕೂಡ ವ್ಯಕ್ತಿ ಪೂಜೆ ಮಾಡಿದಂತ ಯತ್ನಾಳ್ ಅವರಿದ್ದಾರಲ್ಲ, ಅವರು ವಿಧಾನಸಭೆಯಲ್ಲಿ ಅನೇಕ ಮಾತನಾಡ್ತಾರೆ, ಅನೇಕ ರಾಜಕಾರಣ ಅದೇ ಅನೇಕ ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ತಾರೆ ಮತ್ತು ಅವರು ಯಾವುದೇ ಮುಲಾಜಿಗೆ ಒಳಗಾಗಲ್ಲ. ಸಿದ್ದರಾಮಯ್ಯನವರಿಗೂ ಮಾತಾಡ್ತಾರೆ, ಡಿ ಕೆ she ಅವರಿಗೂ ವಿರೋಧ ಹೇಳಿಕೆಯನ್ನು ಕೊಡ್ತಾರೆ. ಅಂದ್ರೆ ನೀವು ಹೀಗೆ ಮಾಡಿದ್ರಿ, ನೀವು ಹೀಗೆ ಮಾಡಿಲ್ಲ, ಡೆವಲಪ್ಮೆಂಟ್ ವಿಷಯದಲ್ಲಿ ನೀವು ಹಿಂಜರಿತಾ ಇದ್ರಿ, ನಿಮಗೆ ಗ್ಯಾರಂಟಿ ಕೊಡ್ಲಿಕ್ಕೆ ಹಣ ಇಲ್ಲ, ಎಲ್ಲವನ್ನು ಕೂಡ ಮುಜುಗರವಿಲ್ಲದೆ ಯಾವುದೇ ವ್ಯಕ್ತಿಯನ್ನು ನೋಡದೆ ರಾಜ್ಯದ ಅಭಿವೃದ್ಧಿಗೆ ಏನೇನು ಬೇಕಾಗುತ್ತಲ್ಲ ಅವೆಲ್ಲ ಮಾತಾಡ್ತಾರೆ. ಹಾಗೆ ಕಂಪೇರ್ ಮಾಡಿದ್ರೆ ಆರ್ ಅಶೋಕ್ ಅವರು ಕೂಡ ಕೆಲವೊಂದು ಮುಜುಗರಕ್ಕೊಳಗಾಗ್ತಾರೆ, ಕೆಲವೊಂದು ಸಲ ಅವರು ಎಡವುತ್ತಾರೆ, ಮಾತು ಸರಿಯಾಗಿ ಆಡ್ತಾ ಇಲ್ಲ, ಕೆಲವೊಂದು ಒಳ್ಳೆಯ ಪಾಯಿಂಟ್ ಅನ್ನು ಹಾಕ್ತಾ ಇಲ್ಲ, ಅದು ಪಕ್ಷಕ್ಕೆ ಹಿಂಜಡಿ ಹಿಂಜರಿಕೆ ಆಗುತ್ತೆ. ಮತ್ತು ರಾಜ್ಯದ ಬಿಜೆಪಿ ಪಕ್ಷದಲ್ಲಿ ಇರಬೇಕಾದಂಥ ಹಿಂದುತ್ವ ಅಥವಾ ಕಠೋರ ಮನೋಭಾವನೆ ಮತ್ತು ಹೇಗಾದ್ರೂ ಮಾಡಿ ಮಾಧುಸ್ವಾಮಿ ಮಾತಾಡ್ತಾರಲ್ಲ, ಲಾ ಪಾಯಿಂಟ್ ಹೇಳುವಂಥದ್ದಾಗ್ಲಿ, ಅಥವಾ ಯಡಿಯೂರಪ್ಪನವರು ಗುಡುಕ್ತಾ ಇದ್ರಲ್ಲ ಅಂತ ಗುಡುಗಾಗ್ಲಿ, ಅಥವಾ ವಿಜಯೇಂದ್ರ ಅಥವಾ ಕುಮಾರಸ್ವಾಮಿ ಅಥವಾ ಆ ಸಿದ್ದರಾಮಯ್ಯನವರು ಮಾತಾಡ್ತಾರಲ್ಲ, ಮಾಸಾಗಿ ಮಾತಾಡ್ತಾರೆ, ಆ ಆ ಥರ ಮಾತಾಡುವಂಥ ಒಂದು ಸಾಮರ್ಥ್ಯ ಆರ್ ಅಶೋಕ್ ಅವರಲ್ಲಿ ಇಲ್ಲ. ಹಾಗಾಗಿ ಆರ್ ಅಶೋಕ್ ಅವರ ಬದಲಾಗಿ ಈಗಿನ ಬೆಳವಣಿಗೆಯಲ್ಲಿ ಈಗಿನ ಬೆಳವಣಿಗೆಯಲ್ಲಿ ಆರ್ ಅಶೋಕ್ ಅವರನ್ನ ಸ್ವಲ್ಪ ಬದಲಾವಣೆ ಮಾಡಿ ವಿಪಕ್ಷ ಸ್ಥಾನದಲ್ಲಿ ಯತ್ನಾಳ್ ಅವರನ್ನ ಕೂರಿಸ್ತಾರೆ ಅಥವಾ ಕೂರಿಸಬಹುದು ಎನ್ನುವ ಲೆಕ್ಕಾಚಾರ ಕೂಡ ಈಗ ದೊಡ್ಡದಾಗಿ ಹರಿದಾಡ್ತಾ ಇದೆ. ಆದ್ರೆ ಒಂದು ಇಲ್ಲಿ ಜಾತಿಯ ಕಾಂಬಿನೇಷನ್ ಕೂಡ ಲೆಕ್ಕಕ್ಕೆ ಬರುತ್ತೆ. ಯಾಕಂದ್ರೆ ಆ ವಿಜೇಂದ್ರ ಅವರು ಲಿಂಗಾಯತ ಕಮ್ಯುನಿಟಿಗೆ ಸೇರಿರ್ತಾರೆ, ಆರ್ ಅಶೋಕ್ ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರ್ತಾರೆ. ಹಾಗಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದವರು ಬಿಜೆಪಿ ಬೇಕು ಮತ್ತು ಈ ಇಬ್ಬರ ವೋಟ್ ಕೂಡ ವೋಟ್ ಬ್ಯಾಂಕ್ನ ಸಲುವಾಗಿ ಇಬ್ಬರು ಕೂಡ ಬಿಜೆಪಿ ಪಕ್ಷದ ದೊಡ್ಡ ಸಮುದಾಯವನ್ನು ರಿಪ್ರೆಸೆಂಟ್ ಮಾಡ್ತಾರೆ. ಹಾಗಾಗಿ ಆ ಕಮ್ಯುನಿಟಿಯ ವೋಟ್ಗಳು ಬರುತ್ತೆ ಎನ್ನುವ ಲೆಕ್ಕಾಚಾರದಲ್ಲಿ ಆ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ವಿಜೇಂದ್ರ ಅವರಿಗೆ ಕೊಟ್ಟರು. ನಂತರ ವಿಪಕ್ಷ ಸ್ಥಾನವನ್ನ ದೊಡ್ಡ ಅಂದ್ರೆ ಹಿಂದ್ ಸೀನಿಯರ್ ಸದಸ್ಯರಾಗಿರುವಂತಹ ಆರ್ ಅಶೋಕ್ ಅವರಿಗೆ ಕೊಟ್ಟರು. ಆರ್ ಅಶೋಕ್ ಅವರ ಸೇವೆ ಕೂಡ ಪಕ್ಷಕ್ಕೆ ಬೇಕಾಗತ್ತೆ. ಮತ್ತು ಅವರು ಏಳೆಂಟು ಬಾರಿ ಬೆಂಗಳೂರಲ್ಲಿ ದೊಡ್ಡ ಕ್ಷೇತ್ರದಲ್ಲಿ ಗೆದ್ದಂಥವ್ರು, ಪದ್ಮನಾಭನಗರದಂಥ ಒಂದು ಒಳ್ಳೆ ಕ್ಷೇತ್ರದಲ್ಲಿ ಗೆದ್ದಂಥವ್ರು. ಎಂಥ ಪಕ್ಷ ಹೀನಾಯ ಸ್ಥಿತಿಯಲ್ಲೂ ಕೂಡ ಪಕ್ಷದ ವಿರೋಧ ಚಟುವಟಿಕೆ ಮಾಡಿಲ್ಲ ಮತ್ತು ಪಕ್ಷದ ವಿರುದ್ಧವಾಗಿ ಮಾತಾಡಿಲ್ಲ. ಯಾರ್ಯಾರು ಪಕ್ಷವನ್ನು ಬಿಟ್ಟೋದ್ರು ಕೂಡ ಆರ್ ಅಶೋಕ್ ಅವರು ಅದೇ ಕ್ಷೇತ್ರದಲ್ಲಿ ನಿಂತು ಬಿಜೆಪಿಯ ಪರವಾಗಿ ನಿಂತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಆರ್ ಅಶೋಕ್ ಅವರನ್ನ ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿ ಕೂರಿಸಿತ್ತು. ಆದ್ರೆ ಅವರ ಈಗಿನ ಸಾಮರ್ಥ್ಯ ಇದೆಯಲ್ಲ, ಅಂದ್ರೆ ಪಕ್ಷದ ಪಕ್ಷವನ್ನ ಗಟ್ಟಿ ತಂದು ಹಿಡ್ಕೊಳ್ಳೋದಾಗ್ಲಿ ಮತ್ತು ಪಕ್ಷಕ್ಕೆ ಬೇಕಾಗುವಂತ ಪಾಯಿಂಟ್ ಅನ್ನು ಹೇಳೋದಾಗ್ಲಿ ಅದರಲ್ಲಿ ಸ್ವಲ್ಪ ಎಡವಿದ್ದಾರೆ ಎನ್ನುವ ಕಾರಣಕ್ಕಾಗಿ ಯತ್ನಾಳ್ ಅವರನ್ನ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರಿಸುವ ಯೋಚನೆ ಇದ್ರೂ ಕೂಡ ಯತ್ನಾಳ್ ಅವರಿಗೊಂದು ಮುಳುವಾಗುತ್ತೆ. ಯಾಕಂದ್ರೆ ಈಗಾಗಲೇ ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ ಇರುವವರು ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರಿದಂತವರು. ಆನಂತರ ಒಂದ್ ವೇಳೆ ಯತ್ನಾಳ್ ಅವರನ್ನ ಪಕ್ ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿ ಕೂರಿಸಿದ್ರೆ ಅದು ಕೂಡ ಯತ್ನಾಳ್ ಅವರಿಗೆ ಅಂದ್ರೆ ಅದು ಕೂಡ ಲಿಂಗಾಯತ ಕಮ್ಯುನಿಟಿಗೆ ಸೇರುತ್ತೆ. ಹಾಗಾಗಿ ಬಿಜೆಪಿ ಪಕ್ಷ ಅನ್ನೋದು ಕೇವಲ ಲಿಂಗಾಯತ ಕಮ್ಯುನಿಟಿಗೆ ಮಾತ್ರ ಸೇರಿದ್ದೆ. ಅಲ್ಲಿ ದಲಿತ ಸಮುದಾಯದವರಿಗಾಗ್ಲಿ ಅಥವಾ ಅಲ್ಲಿ ಒಕ್ಕಲಿಗ ಸಮುದಾಯದವರಿಗಾಗ್ಲಿ ಅಥವಾ ಅಲ್ಲಿ ಅನೇಕ ಬೇರೆ ಬೇರೆ ಸಮುದಾಯದವರಿಗೆ ಚಾನ್ಸ್ ಸಿಗಲ್ಲ ಅಥವಾ ಚಾನ್ಸ್ ಕೊಡೋದಿಲ್ಲ ಎನ್ನುವ ಒಂದು ಆಪಾದನೆ ಈಗಾಗಲೇ ಇದೆ ಮತ್ತು ಈಗ ಈಗ ಕೂಡ ಮುಂದುವರಿಯುತ್ತೆ. ಯಾಕಂದ್ರೆ ವಿರೋಧ ಪಕ್ಷದ ಸ್ಥಾನದಲ್ಲಿ ಅಂದ್ರೆ ಪರಿಷತ್ ವಿಪಕ್ಷ ಸ್ಥಾನದಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರಿದ್ದಾರೆ, ಅವರು ಕೂಡ ದಲಿತ ಸಮುದಾಯಕ್ಕೆ ಸೇರಿರು ಸೇರಿರ್ತಾರೆ. ಹಾಗಾಗಿ ಆ ಇವೆಲ್ಲವನ್ನ ಕಂಪೇರ್ ಮಾಡಿದ್ರೆ ಯತ್ನಾಳ್ ಅವರಿಗೆ ಜಾತಿ ಕಾಂಬಿನೇಷನ್ ಆಧಾರದಲ್ಲಿ ವಿರೋಧ ಪಕ್ಷದ ನಾಯಕ ಸ್ಥಾನ ಸಿಗುವುದು ಸ್ವಲ್ಪ ಕಷ್ಟ. ಒಂದು ವೇಳೆ ಏನಾದರೂ ಹೈಕಮಾಂಡ್ ದೊಡ್ಡ ಮನಸ್ಸನ್ನು ಮಾಡಿ ಈಗಾಗಲೇ ಒಪ್ಪಂದವನ್ನ ಮಾಡ್ಕೊಂಡಿದ್ರೆ ಅಥವಾ ಈಗಾಗಲೇ ಯತ್ನಾಳ್ ಅವರ ಮನವೊಲಿಸಿ ತನಗೆ ವಿರೋಧ ಪಕ್ಷ ನಾಯಕ ಸ್ಥಾನ ಕೊಡಬೇಕು ಎನ್ನುವುದು ಯತ್ನಾಳ್ ಅವರ ಬೇಡಿಕೆ ಆಗಿದ್ರೆ ಹೈಕಮಾಂಡ್ ಕೂಡ ಯತ್ನಾಳ್ ಅವರ ಮನವರಿಕೆ ಮಾಡಿ ಯತ್ನಾಳ್ ಅವರ ಬೇಡಿಕೆಗೆ ಪುರಸ್ಕಾರ ಮಾಡಿ ಯತ್ನಾಳ್ ಅವರನ್ನ ಆರ್ ಅಶೋಕ್ ಅವರ ಜಾಗದಲ್ಲಿ ಕೂರಿಸಿದ್ರೆ ಅದು ಬಿಜೆಪಿಗೆ ಒಂದು ಒಳ್ಳೆ ಸ್ಟ್ರೆಂತ್ ಆಗುತ್ತೆ. ಯಾಕಂದ್ರೆ ಯತ್ನಾಳ್ ಅವರಿದಾರಲ್ಲ, ಅವರು ಉತ್ತರ ಕರ್ನಾಟಕದ ಬಹು ಬೇಡಿಕೆಯ ನಾಯಕ ಮತ್ತು ಮಾಸ್ ಲೀಡರ್. ನಿಮ್ಗೆ ಅನೇಕ ಮಾಸ್ ಲೀಡರ್ಗಳು ಸಿಗುವುದು ಕಡಿಮೆ. ನಿಮ್ಗೆ ಯಡಿಯೂರಪ್ಪನವರನ್ನು ನೋಡಿರ್ತೀರಿ, ದೇವೇಗೌಡರನ್ನು ನೋಡಿರ್ತೀರಿ, ಕುಮಾರಸ್ವಾಮಿ ಅವರನ್ನು ನೋಡಿರ್ತೀರಿ, ಸಿದ್ದರಾಮಯ್ಯನಂತವರನ್ನು ನೋಡಿರ್ತೀರಿ. ಈ ಅನೇಕ ಮಾಸ್ ಲೀಡರ್ಗಳ ಮಧ್ಯೆ ಈಗೀಗ ಹುಟ್ಕೊಂಡಂತ ಮಾಸ್ ಲೀಡರ್ ಅಂದ್ರೆ ಅದು Yatnal, D K Shi, Priyank Kharge, Vijayendra, ಹೀಗೆ ಐದಾರು ಐದಾರು ವ್ಯಕ್ತಿಗಳು ಈಗ ಸೆಕೆಂಡ್ ಲೆವೆಲ್ ಸೆಕೆಂಡ್ ಲೆವೆಲ್ನ ಮಾಸ್ ಲೀಡರ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ನೀವು ಅನೇಕರು ನೋಡಿ, ಇವರು ಬಿಟ್ಟು ಪರಮೇಶ್ವರ್ ಆಗಿರ್ಬೋದು, ಕೃಷ್ಣ ಬೈರೇಗೌಡ ಆಗಿರ್ಬೋದು, ಎಚ್ ಕೆ ಪಾಟೀಲ್ ಆಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, ಬೊಮ್ಮಾಯಿ ಆಗಿರ್ಬೋದು, ಹಾಗೆ ಅನೇಕ ಅನೇಕರು ಕೂಡ ಸೆಕೆಂಡ್ ಲೆವೆಲ್ನ ಅಥವಾ ಸೆಕೆಂಡ್ ಜನರೇಷನ್ನ ಲೀಡರ್ಸ್ಗಳಿದ್ದಾರಲ್ಲ, ಅವರು ಆ ಓಟನ್ನ ವ್ಯಕ್ತಿಗ ವ್ಯಕ್ತಿಗತವಾಗಿ ಓಟನ್ನ ತಗೊಳ್ಬೋದೇ ಹೊರತು ಪಕ್ಷಕ್ಕಾಗಿ ಓಟನ್ನ ತರಬಲ್ಲಂತ ಅನೇಕ ನಾಯಕರು ನಾ ಹೇಳಿದಂತ ಅಂದ್ರೆ ಈಗ ಹೇಳಿದಂತ ಬೊಮ್ಮಾಯಿ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, ಅಥವಾ ಕೃಷ್ಣ ಬೈರೇಗೌಡ ಆಗಿರ್ಬೋದು, ಹೀಗೆ ಅನೇಕರು ತಮ್ಮ ವೈಯಕ್ತಿಕವಾಗಿ ಓಟನ್ನ ಫುಲ್ ಮಾಡ್ಕೋಬೋದೇ ಹೊರತು ಪಕ್ಷಕ್ಕಾಗಿ ಅವರಿಗೆ ಓಟನ್ನ ತರುವಂತ ಸಾಮರ್ಥ್ಯ ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ಓಟನ್ನ ತರಬಲ್ಲ, ಪಕ್ಷಕ್ಕಾಗಿ ಓಟನ್ನು ತರಬಲ್ಲ, ತನಗಾಗಿ ಓಟನ್ನು ಪಡೆದುಕೊಳ್ಬೋದು ಅಂತ ಈ ಹಲವಾರು ಮಾಸ್ ಲೀಡರ್ಗಳ ಮಧ್ಯೆ second leader mass leader second generation mass leader ಇದ್ದಾರಲ್ಲ, ಆ ಆ ಆ ವ್ಯಕ್ತಿಗಳ ಪೈಕಿ ಯತ್ನಾಳ್ ಅವರು ಬರ್ತಾರೆ, ಪ್ರಿಯಾಂಕ ಖರ್ಗೆ ಅವರು ಬರ್ತಾರೆ, ವಿಜಯೇಂದ್ರ ಅವರು ಬರ್ತಾರೆ. ಹಾಗಾಗಿ ಯತ್ನಾಳ್ ಅವರನ್ನ ಆರ್ ಅಶೋಕ್ ಅವರ ಸ್ಥಾನದಲ್ಲಿ ಕೂರಿಸಬಹುದು ಎನ್ನುವ ಲೆಕ್ಕಾಚಾರ ಕೂಡ ಇದೆ. ಆದ್ರೆ ಅಂದ್ರೆ ವಿರೋಧ ಪಕ್ಷ ನಾಯಕನಾಗಿ ಯತ್ನಾಳ್ ಅವರನ್ನ ಕೂರಿಸಬಹುದು ಎನ್ನುವ ಲೆಕ್ಕಾಚಾರ ಕೂಡ ಇದೆ. ಮತ್ತು ಉತ್ತರ ಕರ್ನಾಟಕದಲ್ಲಿ ಹಾಗೆ ಮಾಡಿದ್ರೆ ಪಕ್ಷಕ್ಕೆ ಒಂದೊಳ್ಳೆ ಹಿಡಿತ ಸಿಗುತ್ತೆ ಮತ್ತು ಹಿಂದೂ ಕಾರ್ಯಕರ್ತರು ಒಗ್ಗಟ್ಟಾಗ್ತಾರೆ ಎನ್ನುವ ಲೆಕ್ಕಾಚಾರ ಕೂಡ ಇದೆ. ಆದ್ರೆ ಆ ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ ವಿಜೇಂದ್ರ ಅವರಿದ್ದಾರೆ, ಅವರು ಲಿಂಗಾಯತ ಕಮ್ಯುನಿಟಿಗೆ ಸೇರಿರ್ತಾರೆ. ಆದ್ರೆ ವಿರೋಧ ಪಕ್ಷದ ಪರಿಷತ್ ವಿಪಕ್ಷ ಸ್ಥಾನದಲ್ಲಿ ದಲಿತ ಸಮುದಾಯದ ಛಲವಾದಿ ನಾರಾಯಣ ಸ್ವಾಮಿ ಇರೋದ್ರಿಂದ ಆ ವಿಧಾನಸಭೆಯಲ್ಲಿ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆಯಾಗುವ ಎಲ್ಲ ಲಕ್ಷಣ ಕೂಡ ಆ ಯತ್ನಾಳ್ ಅವರಿಗಿದೆ. ಯಾಕಂದ್ರೆ ಮೇಲ್ಮನೆಯಲ್ಲಿ ದಲಿತ ಸಮುದಾಯ ದಲಿತ ಸಮುದಾಯದವರಿದ್ದಾರೆ, ಕೆಳಮನೆಯಲ್ಲಿ ಲಿಂಗಾಯತ ಸಮುದಾಯದವರು ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆಯಾದರೆ ಅದು ಎರಡು ಲಿಂಗಾಯತ ಮತ್ತು ದಲಿತ ಸಮುದಾಯದ ಎರಡೂ ಮುಖಂಡರು ಪಕ್ಷದ ಓಟನ್ನು ಪುಲ್ ಮಾಡಬಹುದು, ಪಕ್ಷಕ್ಕಾಗಿ ಓಟ್ ತರಬಹುದು ಎನ್ನುವ ಲೆಕ್ಕಾಚಾರ ಹೈಕಮಾಂಡ್ಗಿದೆ. ಏನೇ ಆದ್ರೂ ಕೂಡ ವಿಜಯೇಂದ್ರ ಪಕ್ಷದ ಅಧ್ಯಕ್ಷನಾಗಿ ಲಿಂಗಾಯತ ಕಮ್ಯುನಿಟಿ ಬಂದ್ರು ಕೂಡ ಅದು ಪಕ್ಷ ಸಂಘಟನೆಗೆ ಆಗತ್ತೆ. ಆದರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಒಬ್ಬರು ದಲಿತ ಸಮುದಾಯದವರು ಮತ್ತು ಒಬ್ಬರು ಲಿಂಗಾಯತ ಸಮುದಾಯದವರು ಇದ್ರೆ ಅದು ವಿಧಾನಸಭೆಯಲ್ಲಿ ಕೂಗೆಬ್ಬಿಸಬಹುದು, ವಿರೋಧ ಪಕ್ಷದವಾಗಿ ಒಳ್ಳೆಯ ಕಾರ್ಯವನ್ನು ಮಾಡಬಹುದು, ಮತ್ತೆ ಆ ಕಾಂಗ್ರೆಸ್ ವಿರುದ್ಧ ಹರಿಹಾಯಬಹುದು ಎನ್ನುವ ಲೆಕ್ಕಾಚಾರ ಹೈಕಮಾಂಡ್ಗೂ ಕೂಡ ಇದೆ. ಇಲ್ಲಿ ಒಕ್ಕಲಿಗ ಕಮ್ಯುನಿಟಿಯನ್ನ ಒಂದು ಆ, ಬಿಟ್ಟು, ಅಂದ್ರೆ ಒಕ್ಕಲಿಗ ಕಮ್ಯುನಿಟಿಯ ಪರವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಇದ್ದಾರೆ, ಅವರು ಕೂಡ ಎನ್ ಡಿ ಆರ್ ಪಾರ್ಟ್ ಆಗಿದ್ದಾರೆ. ಹಾಗಾಗಿ ಆ ಮುಖಾಂತರ ಒಕ್ಕಲಿಗ ಕಮ್ಯುನಿಟಿಯ ವೋಟ್ ಕೂಡ ಬಿಜೆಪಿ ಬರುತ್ತೆ ಎನ್ನುವ ಲೆಕ್ಕಾಚಾರ ಕೂಡ ಬಿಜೆಪಿಗಿದೆ. ಹಾಗಾಗಿ ಒಂದು ವೇಳೆ ಬಿಜೆಪಿ ಮನ್ಸು ಮಾಡಿದ್ರೆ ಅಥವಾ ಯತ್ನಾಳ್ ಅವರ ಜೊತೆಗೆ ಆ ಮಾತುಕತೆ ನಡೆದರೆ ಆರ್ ಅಶೋಕ್ ಅವರ ಸ್ಥಾನದಲ್ಲಿ ಯತ್ನಾಳ್ ಅವರು ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅದರ ಒಪ್ಪಿಗೆ ಕೂಡ ಅಂದ್ರೆ ಅವೆಲ್ಲವೂ ಕೂಡ ಆ ಯಡಿಯೂರಪ್ಪರ ಕುಟುಂಬರ ಜೊತೆ, ಯಡಿಯೂರಪ್ಪರ ಜೊತೆ, ಆ ಕುಮಾರಸ್ವಾಮಿ ಅವರ ಜೊತೆ, ಹೀಗೆ ಅನೇಕರ ಜೊತೆ ಮಾತಾಡಬೇಕು. ಇವರೆಲ್ಲರ ಸಹಮತ ಸಿಕ್ಕ ನಂತರವೂ ಕೂಡ ಹೈಕಮಾಂಡ್ ಇದಕ್ಕೆ ಒಪ್ಪಿಗೆ ಕೊಡುತ್ತೆ. ಇಲ್ಲ ಅಂದ್ರೆ ಆರ್ ಅಶೋಕ್ ಅವರೇ ವಿಪಕ್ಷ ನಾಯಕನಾಗಿ ಮುಂದುವರೆತಾರೆ ಮತ್ತು ಆರ್ ಅಶೋಕ್ ಮತ್ತು ವಿಜೇಂದ್ರ ಅವರ ತಂಡ ಇದೆಯಲ್ಲ ಅದು ಬಿಜೆಪಿ ಸಂಘಟನೆಗೆ ಆ ಮುಂದಾಗುತ್ತೆ ಎನ್ನುವುದು ಈಗ ಸದ್ಯದ ಆಲೋಚನೆ ಅಥವಾ ಸದ್ಯದ ಮಾಹಿತಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.